Hi hello, welcome to my channel. Brahmagantu ಎರಡು ಹೃದಯಗಳ ಸಮ್ಮಿಲನ ಭಾಗ ಮೂರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಅತ್ತೆ, ನನಗೆ ಪಾಯಸ ಮಾಡಲು ಬರುವುದಿಲ್ಲ ಎಂದಳು ಸಾಕ್ಷಿ ನಿಧಾನವಾಗಿ. ಪಾಯಸ ಮಾತ್ರ ಮಾಡಕ್ಕೆ ಬರಲ್ವಾ ಅಥವಾ ಅಡುಗೆನೇ ಮಾಡಕ್ಕೆ ಬರಲ್ವಾ? ಸುಮಿತ್ರಾ ವಾಯ್ಸ್ ಕೇಳಿಸಿ ಹಿಂದಕ್ಕೆ ತಿರುಗಿ ನೋಡಿದಳು. ಸಾಕ್ಷಿ ಮೌನವಾಗಿ ನೋಡುತ್ತಿದ್ದರೆ, ಹೇಳು, ಏನು ಅಡುಗೆಗಳು ಮಾಡಕ್ಕೆ ಬರುತ್ತೆ ನಿನಗೆ ಎಂದು ಕೇಳಿದಳು ಸುಮಿತ್ರಾ ಗಂಭೀರವಾಗಿ ನೋಡುತ್ತಾ. ಸತ್ತೆ ನಾನು ದೇವರೇ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಟೀ ಕಾಫಿ ಮಾಡುವುದು ಬಿಟ್ಟರೆ ಬೇರೇನೂ ಬರುವುದಿಲ್ಲ, ಆದರೆ ಬೇಗ ಎಲ್ಲ ಕಲಿತುಕೊಳ್ಳುತ್ತೇನೆ ಎಂದಳು ನಿಧಾನವಾಗಿ. ಸುಮಿತ್ರಾ ಗುರಾಯಿಸಿಕೊಂಡು ನೋಡಿ, ಸುಧಾ, ಒಂದು ವಾರದಲ್ಲಿ ಆಕೆಗೆ ಎಲ್ಲ ಅಡುಗೆಗಳು ಮಾಡುವುದು ಬರಬೇಕು, ಆಕೆಯ ಕೈಯಲ್ಲಿ ಮಾಡಿಸುತ್ತಾ ಕಲಿಸು ಎಂದಳು. ಸರಿ ಅಕ್ಕ, ನಾನು ಕಲಿಸುತ್ತೇನೆ ಎಂದು ಹೇಳಿದ್ದರಿಂದ ಸುಮಿತ್ರಾ ಅಲ್ಲಿಂದ ಹೊರಟು ಹೋದಳು. ಡಲ್ಲಾಗಿ ಇರುವ ಸಾಕ್ಷಿಯನ್ನು ನೋಡಿ, ಅಡಿಗೆ ಮಾಡುವುದು ಈಸಿ, ಒಂದು ಮಾಡುವುದು ಬಂದರೆ ಎಲ್ಲ ಬಂದ್ಬಿಡುತ್ತೆ, ನಾನು ಇದ್ದೀನಿ ಅಲ್ವಾ, don't worry ಎಂದಳು ನಗುತ್ತಾ. Thanks ಅತ್ತೆ ಎಂದಳು ಸಾಕ್ಷಿ ಸಂತೋಷದಿಂದ ನಗುತ್ತಾ. ಹಾಲ್ನೊಳಗಿಂದ ಇದನ್ನೆಲ್ಲ ನೋಡುತ್ತಿರುವ ಸುಶೀಲ ಮನಸ್ಸು ಸ್ವಲ್ಪ ಮಟ್ಟಿಗೆ ಸಮಾಧಾನವಾಯಿತು. ಹಾಯಾಗಿ ಉಸಿರು ಎಳೆದುಕೊಂಡಳು. ಸುಧಾ ಹೇಳುತ್ತಿದ್ದರೆ ಪಾಯಸವನ್ನು ಪ್ರಿಪೇರ್ ಮಾಡಿದಳು ಸಾಕ್ಷಿ. ರೆಡಿಯಾಗಿ ಕೆಳಗಡೆಗೆ ಬಂದನು ಸಿದ್ಧಾರ್ಥ್. ಪೂಜೆ ಪೂರ್ತಿಯಾದ ನಂತರ ಪಾಯಸವನ್ನು ಕಪ್ಗಳಲ್ಲಿ ಹಾಕಿ ಎಲ್ಲರಿಗೂ ಕೊಟ್ಟರು ಸಾಕ್ಷಿ ಸುಧಾ ಇಬ್ಬರೂ ಸೇರಿ. ಸಿದ್ಧಾರ್ಥ್ ತಿನ್ನುತ್ತಿದ್ದರೆ, ನಿಲ್ಲು ನಿಲ್ಲು, ಯಾಕಿಷ್ಟು ಅರ್ಜೆಂಟ್ ಅಣ್ಣ, ನಮ್ಮ ಅತ್ತಿಗೆ ನೀನು ಒಬ್ಬರಿಗೊಬ್ಬರು ತಿನ್ನಿಸಿಕೊಳ್ಳಬೇಕು ಎಂದು ರಿತ್ವಿಕ್ ಹೇಳಿದ್ದರಿಂದ ಇಬ್ಬರೂ ಶಾಕಾಗಿ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಏನಮ್ಮ ಆ ರೀತಿ ನೋಡ್ತಿದೀಯಾ, ನಿನ್ನ ಗಂಡನಿಗೆ ತಿನ್ನಿಸು ಎಂದಳು ಸುಧಾ ನಗುತ್ತಾ. ಎಲ್ಲರೂ ನಗುತ್ತಾ ನೋಡುತ್ತಿದ್ದರೆ ಸುಮಿತ್ರಾ ನಿತ್ಯ ಮಾತ್ರ ಮುಖ ಸಿಂಡರಿಸಿಕೊಂಡು ನೋಡುತ್ತಿದ್ದಾರೆ. ಕಮಾನ್, ತಿನ್ನಿಸಬೇಕು ತಿನ್ನಿಸಬೇಕು ಎಂದು ರಿತ್ವಿಕ್ ಕಿರ್ಚುತ್ತಿದ್ದರೆ, ತಿನ್ನಿಸುತ್ತೇನೆ, ಮೊದಲು ನಿಲ್ಲಿಸೋ ಎಂದು ಮುಜುಗರದಿಂದಲೇ ಸ್ಪೂನ್ನಿಂದ ಪಾಯಸವನ್ನು ಸಾಕ್ಷಿ ಬಾಯಿ ಹತ್ತಿರ ಇಟ್ಟಾಗ ಸಂಕೋಚದಿಂದಲೇ ತಿಂದು ಸಿದ್ಧಾರ್ಥ್ಗೆ ಸಹ ತಿನ್ನಿಸಿದಳು ಸಾಕ್ಷಿ. ಎಲ್ಲರೂ ನಗುತ್ತಾ ತಿನ್ನುವುದರಲ್ಲಿ ಮುಳುಗಿ ಹೋದರು. ಸಾಕ್ಷಿಯನ್ನು ತಮ್ಮನ್ನು ಯಾವುದೇ ರೀತಿಯ ಕೋಪದ್ವೇಷಗಳು ಇಲ್ಲದೆ ಅವರ ಕುಟುಂಬದಲ್ಲಿ ಬೆರೆಸಿಕೊಂಡಿರುವ ಕೃಷ್ಣ ಪ್ರಸಾದ್ ಕುಟುಂಬವನ್ನು ನೋಡಿ ಮನಸ್ಸು ತುಂಬಿ ಹೋಯಿತು ಚಂದ್ರಶೇಖರ್ಗೆ. ತಮ್ಮ ಮಗಳ ಜೀವನದಲ್ಲಿ ಸಂತೋಷ ಚಿಗುರಿಸುತ್ತದೆ ಎನ್ನುವ ನಂಬಿಕೆ ಅವರಲ್ಲಿ ಮೂಡಿತು. ಟಿಫನ್ಗಳು ಮುಗಿಸಿದ ನಂತರ ಮನೆಗೆ ಹೋಗುವುದಕ್ಕೆ ರೆಡಿಯಾದರು ಚಂದ್ರಶೇಖರ್ ಅವರು. ಸಾಕ್ಷಿ, ಚಿಂತೆ ಮಾಡಬೇಡ, ಸ್ವಲ್ಪ ದಿನ ಕಳೆದ ಮೇಲೆ ಅಳಿಯನಿಗೆ ಇಷ್ಟವಾದರೆ ಜಾಬ್ ಮಾಡು, ಇಲ್ಲದಿದ್ದರೆ ಬಿಟ್ಬಿಡು, ಸರಿನಾ? ಸರಿಯಮ್ಮ ಎಂದು ಕಣ್ಣೀರು ಹಾಕುತ್ತಾ ತಲೆ ಅಲ್ಲಾಡಿಸಿದಳು. ಸುಮ್ಮನೆ ಅಳಬೇಡ, ಧೈರ್ಯವಾಗಿ ಇರಬೇಕು ಎಂದು ಸಾಕ್ಷಿಯ ಹಣೆಯ ಮೇಲೆ ಮುತ್ತಿಟ್ಟಳು ಸುಶೀಲ.
ನನ್ನ ಪುಟ್ಟ ರಾಕ್ಷಸಿ ಮನೆಯಲ್ಲಿ ಇಲ್ಲದಿದ್ದರೆ ಮನೆಯೆಲ್ಲ ಫುಲ್ ಬೋರ್ ಆಗುತ್ತೆ. ಆದರೆ ಏನ್ ಮಾಡುವುದು, ತಪ್ಪುವುದಿಲ್ಲ ಅಲ್ವಾ? ನಾನು ಹತ್ತಿರದಲ್ಲೇ ಅಲ್ವಾ ಇರೋದು. ನಿನ್ನ ಜೊತೆ ಜಗಳ ಆಡುವುದಕ್ಕಾದರೂ ನಿಮ್ಮ ಮನೆಗೆ ಬರ್ತೀನಿ. ನಿನ್ನ ತಿಂಗರಿ ಚೇಷ್ಟೆಗಳಿಂದ ಭಾವನ ತಲೆ ತಿನ್ಬೇಡ ಎಂದನು ಆಕಾಶ್ ನಗುತ್ತಾ. ನಿನ್ನ ಎಂದು ಸಾಕ್ಷಿ ಒಡೆಯಲು ಹೋದರೆ ನಗುತ್ತಾ ಹಿಂದಕ್ಕೆ ಸರಿದನು ಆಕಾಶ್. ಬರ್ತೀವಮ್ಮ ಎಂದು ಸಾಕ್ಷಿ ಹಣೆಯ ಮೇಲೆ ಮುತ್ತಿಟ್ಟು ಸಾಕ್ಷಿ ಕೈ ಹಿಡಿದುಕೊಂಡು ಸಿದ್ಧಾರ್ಥ್ ಬಳಿ ಕರೆದುಕೊಂಡು ಹೋದರು ಚಂದ್ರಶೇಖರ್ ಅವರು. ಚಂದ್ರಶೇಖರ್ ಅವರನ್ನು ನೋಡಿ ಸೋಫಾದ ಮೇಲಿಂದ ಎದ್ದನು ಸಿದ್ಧಾರ್ಥ್. ಅಳಿಯಂದ್ರೆ, ಈಗ್ಲಿಂದ ನನ್ನ ಮಗಳ ಜವಾಬ್ದಾರಿ ನಿಮ್ಮದೇ. ಅವಳದು ಚಿಕ್ಕ ಮಕ್ಕಳ ಮನಸ್ಥಿತಿ, ಹುಷಾರಾಗಿ ನೋಡಿಕೊಳ್ಳಿ ಎಂದು ಸಾಕ್ಷಿ ಕೈಯನ್ನು ಸಿದ್ಧಾರ್ಥ್ ಕೈಯಲ್ಲಿ ಇಟ್ಟರು. ನೀವೇನು ಭಯಪಡಬೇಡಿ, ನಾನು ನೋಡಿಕೊಳ್ಳುತ್ತೇನೆ ಎಂದನು ಸಿದ್ಧಾರ್ಥ್. ಸಂತೋಷ ಕಣಪ್ಪ, ನಾವಿನ್ನ ಹೊರಡುತ್ತೇವೆ. ಎಲ್ಲರಿಗೂ ಬಾಯಿ ಹೇಳಿ ಹೊರಟು ಹೋದರು ಚಂದ್ರಶೇಖರ್ ಅವರು. ಕಣ್ಣೀರು ಒರೆಸಿಕೊಂಡು ಒಳಗಡೆಗೆ ಬಂದಳು ಸಾಕ್ಷಿ. ಸಾಕ್ಷಿ, ಬಾಯಿಲ್ಲಿ. ಸಿದ್ಧಾರ್ಥ್, ಇವತ್ತು ಹೇಗಿದ್ರೂ ಸಂಡೇನೇ ಅಲ್ವಾ? ಸಾಕ್ಷಿಯನ್ನು ಕರೆದುಕೊಂಡು ಹೋಗಿ ನಮ್ಮ ಫಾರ್ಮ್ ಹೌಸ್ ತೋರಿಸು, ಆಕೆಗೂ ಸ್ವಲ್ಪ ರಿಲೀಫ್ ಆಗಿ ಇರುತ್ತದೆ ಎಂದಳು ಸುಧಾ. ನಾವು ಕೂಡ ಬರ್ತೀವಿ ಎಂದು ಹೇಳಲು ಹೋದ ರಿತ್ವಿಕ್ ಬಾಯಿ ಮುಚ್ಚಿ, ನೀನು ನಿಲ್ಲೋ, ನಾವು ಮತ್ತೆ ಹೋಗೋಣ ಎಂದು ಪಿಸುಗುಟ್ಟಿದಳು. ಸರಿ ಅನ್ನುವ ಥರ ತಲೆಯಾಡಿಸಿದನು ರಿತ್ವಿಕ್. ಮತ್ತೆ ಯಾವಾಗಲಾದರೂ ಹೋಗ್ತೀವಿ ಚಿಕ್ಕಮ್ಮ ಎಂದು ಸಿದ್ಧಾರ್ಥ್ ಒಳಗಡೆಗೆ ಹೋಗುತ್ತಿದ್ದರೆ ಅದೇನೂ ನಡೆಯುವುದಿಲ್ಲ, ಈಗಲೇ ಹೋಗ್ಬೇಕು ಎಂದಳು ಸುಧಾ ಅವನ ದಾರಿಗೆ ಅಡ್ಡ ನಿಂತುಕೊಂಡು. ಇನ್ನು ತಪ್ಪುವುದಿಲ್ಲ ಅನ್ನುವ ಥರ ಸರಿ ಹೋಗ್ತೀವಿ ಎಂದನು ಸಪ್ಪಿ ಮುಖ ಹಾಕಿಕೊಂಡು. ಅಣ್ಣ, ಕ್ಲೈಮೇಟ್ ತುಂಬ ಕ್ಲೌಡಿಯಾಗಿ ಕೂಲಾಗಿ ಇದೆ, ಬೈಕ್ ಮೇಲೆ ಹೋಗಿ ಚೆನ್ನಾಗಿರುತ್ತೆ ಸಿದ್ಧಾರ್ಥ್ ಕೈಗೆ ಕೀ ಕೊಡುತ್ತಾ ಹೇಳಿದನು. ಹಾ ಹೌದು, ಬೈಕ್ ಮೇಲೆ ಹೋಗಿ ಎಂದಳು ಸುಧಾ ನಗುತ್ತಾ. ಸಿದ್ಧಾರ್ಥ್ಗೆ ಇದೆಲ್ಲ ಬೇಸರ ತರಿಸುತ್ತಿದ್ದರೂ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ತಪ್ಪುವುದಿಲ್ವಾ ಅನ್ನುವ ಥರ ನೋಡಿದನು. ಹ್ಞೂ ಅಂತ ಇಬ್ಬರು ತಲೆ ಅಡ್ಡಲಾಗಿ ಆಡಿಸಿದಾಗ ಬೇಸರದಿಂದ ಬೈಕ್ ಕೀಸ್ ತೆಗೆದುಕೊಂಡು ಹೊರಗಡೆಗೆ ನಡೆದನು. ಸಾಕ್ಷಿ ಹಾಗೇ ನಿಂತುಕೊಂಡಿದ್ದರೆ, ಇನ್ನೂ ಇಲ್ಲೇ ಇದ್ದೀಯಾ, ಬೇಗ ಹೋಗು ನಿನ್ನ ಗಂಡನ ಜೊತೆ ಎಂದು ಅರ್ಜೆಂಟ್ ಮಾಡಿದ್ದಕ್ಕೆ ಮುಜುಗರದಿಂದ ಹೊರಗಡೆಗೆ ಬಂದಳು Sakshi. Siddharth Royal Enfield bike start ಮಾಡುತ್ತಿದ್ದರೆ ಉಗುರುಗಳು ಕಚ್ಚುತ್ತಾ ಟೆನ್ಷನ್ ಆಗಿ ನೋಡುತ್ತಿದ್ದಾಳೆ. ಹತ್ತು ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ ಹತ್ತಿ ಸ್ವಲ್ಪ ದೂರವಾಗಿ ಒಂದ್ ಸೈಡ್ ಕುಳಿತುಕೊಂಡಳು. ಸಿದ್ಧಾರ್ಥ್ ಬೈಕ್ ಮೂವ್ ಮಾಡಿದಾಗ ನಿಧಾನವಾಗಿ ಅವನ ಭುಜದ ಮೇಲೆ ಕೈ ಹಾಕಿದಾಗ ತಲೆ ತಿರುಗಿಸಿ ನೋಡಿದನು ಸಿದ್ಧಾರ್ಥ್. ಸಾಕ್ಷಿ ತಕ್ಷಣ ಕೈ ಹಿಂದಕ್ಕೆ ತೆಗೆದು, ಅಂದ್ರೆ ರೇಷ್ಮೆ ಸೀರೆ ಉಟ್ಟುಕೊಂಡಿದ್ದೇನೆ ಅಲ್ವಾ, ಕೆಳಗಡೆಗೆ ಜಾರುತ್ತಿದ್ದೇನೆ, ಅದಕ್ಕೆ ಹಿಡಿದುಕೊಂಡೆನು, ಸಾರಿ ಎಂದಳು. ಅವಳ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. It's okay, I can understand, ಕೈ ಹಾಕ್ಕೋಬಹುದು ಎಂದನು.
ಅವರು ನಾರ್ಮಲ್ ಆಗೇ ನೋಡ್ದಂಗಿದ್ದಾರೆ, ನಾನೇ ಏನೋ ಊಹಿಸಿಕೊಂಡೆನು ಎಂದು ತಲೆಯನ್ನು ಹೊಡೆದುಕೊಂಡು ಸಿದ್ಧಾರ್ಥ್ ಭುಜದ ಮೇಲೆ ಕೈ ಹಾಕಿ ಹಿಡಿದುಕೊಂಡಳು. ಬೈಕ್ ಸ್ಟಾರ್ಟ್ ಮಾಡಿದನು ಸಿದ್ಧಾರ್ಥ್. ಬೈಕನ್ನು ಸ್ವಲ್ಪ ಸ್ಪೀಡಾಗಿ ಡ್ರೈವ್ ಮಾಡುತ್ತಿರುವ ಸಿದ್ಧಾರ್ಥ್ ಅವನ ಭುಜವನ್ನ ಸಾಕ್ಷಿ ಗಟ್ಟಿಯಾಗಿ ಹಿಡಿದುಕೊಳ್ಳುವುದು ನೋಡಿ ಭಯಪಡುತ್ತಿದ್ದಾಳೆ ಅಂತ ಅರ್ಥವಾಗಿ ಸ್ಪೀಡ್ ಕಡಿಮೆ ಮಾಡಿದನು. ಅಲ್ಲಿಯ ತನಕ ಭಯ ಭಯದಿಂದ ಕುಳಿತುಕೊಂಡಿದ್ದ ಸಾಕ್ಷಿ ಈಗ ಹಾಯಾಗಿ ಉಸಿರು ಎಳೆದುಕೊಂಡಳು. ಇಬ್ಬರೂ ಜೊತೆಯಾಗಿ ಪ್ರಯಾಣ ಮಾಡುತ್ತಿದ್ದರೂ ಬೆರೆಯದ ಅವರ ಮನಸ್ಸುಗಳಿಂದ ಈ ಪ್ರಯಾಣ ಇಬ್ಬರಿಗೂ ಮುಜುಗರದಿಂದಲೇ ಇದೆ. ಆಕಾಶವೆಲ್ಲ ಮೋಡಗಳಿಂದ ತುಂಬಿ ಹೋಗಿ ತಣ್ಣನೆಯ ಗಾಳಿ ಅವರ ದೇಹಗಳನ್ನು ತಾಕುತ್ತಾ ಕ್ಲೈಮೇಟ್ ತುಂಬ ಆಹ್ಲಾದಕರವಾಗಿದೆ. ಆದರೆ ಅದನ್ಯಾವುದನ್ನು ಅನುಭವಿಸುವ ಮೂಡ್ನಲ್ಲಿ ಇಬ್ಬರೂ ಇಲ್ಲ. ಫಾರ್ಮ್ ಹೌಸ್ಗೆ ಹೋಗುವ ತನಕ ಇಬ್ಬರ ಮಧ್ಯೆ ಮೌನ. ಫಾರ್ಮ್ ಹೌಸ್ ಒಳಗೆ ಬೈಕ್ ಪಾರ್ಕ್ ಮಾಡಿ ಒಳಗಡೆಗೆ ನಡೆಯುತ್ತಿದ್ದರೆ ಸುತ್ತಲೂ ನೋಡುತ್ತಾ ಅವನ ಹಿಂದೆಯೇ ನಡೆಯುತ್ತಿದ್ದಾಳೆ ಸಾಕ್ಷಿ. ಎಂಟ್ರೆನ್ಸ್ ಗೇಟ್ನಿಂದ ಒಳಗಡೆಗೆ ಹೋಗುವ ದಾರಿ ಪೂರ್ತಿ ಎರಡೂ ಕಡೆ ಸುಂದರವಾಗಿರುವ ಬಣ್ಣ ಬಣ್ಣದ ವಿಧ ವಿಧವಾದ ಹೂಗಿಡಗಳು, ಅತ್ಯಾಧುನಿಕ ತಂತ್ರಜ್ಞಾನದಿಂದ ಅದ್ಭುತವಾಗಿ ಕಟ್ಟಿರುವ ಫಾರ್ಮ್ ಹೌಸ್, ಸುತ್ತಲೂ ನಾಲ್ಕು ಕಡೆ ದಟ್ಟವಾಗಿ ಬೆಳೆದಿರುವ ಮರಗಳು, ತುಂಬ ಆಹ್ಲಾದಕರವಾಗಿದೆ ಅಲ್ಲಿನ ವಾತಾವರಣ. ಸಾಕ್ಷಿ ದಿಗ್ಭ್ರಮೆಗೊಂಡು ಸುತ್ತಲೂ ನೋಡುತ್ತಾ ನಿಧಾನವಾಗಿ ಹೋಗುತ್ತಿದ್ದರೆ ತುಂಬಾ ಮುಂದೆ ಹೊರಟು ಹೋಗಿದ್ದ ಸಿದ್ಧಾರ್ಥ್ ಹಿಂದೆ ತಿರುಗಿ ಸೊಂಟದ ಮೇಲೆ ಕೈಯಿಟ್ಟು ನೋಡುತ್ತಿದ್ದಾನೆ. ತಟ್ಟನೆ ಅವನ ಕಡೆ ನೋಡಿ, ದೇವರೇ, ಇವರು ಆಗಲೇ ಅಲ್ಲಿಗೆ ಹೊರಟು ಬಿಟ್ರಾ ಎಂದು ತಲೆ ಬಗ್ಗಿಸಿ ವೇಗವಾಗಿ ನಡೆದಳು. ಚಿಕ್ಕಯಜಮಾನ್ರೇ, ಚೆನ್ನಾಗಿದ್ದೀರಾ? ಗಿಡಗಳಿಗೆ ನೀರು ಹಾಕುತ್ತಿರುವ ರಾಧಮ್ಮ ಸುಬ್ಬಯ್ಯ ಎದುರಿಗೆ ಬಂದರು. ಹಾ, ಚೆನ್ನಾಗಿದ್ದೀನಿ ಸುಬ್ಬಯ್ಯ. ಯಜಮಾನ್ರೇ, ಈ ಅಮ್ಮನವರು ಯಾರಪ್ಪ? ಸಿದ್ಧಾರ್ಥ್ ಪಕ್ಕದಲ್ಲಿ ನಿಂತುಕೊಂಡಿರುವ ಸಾಕ್ಷಿಯನ್ನು ದಿಟ್ಟಿಸಿ ನೋಡುತ್ತಾ ಕೇಳಿದಳು ರಾಧಮ್ಮ. ಆಕೆ ನನ್ನ ಹೇ ಹೆಂಡತಿ ಸಾಕ್ಷಿ. ಮೊಟ್ಟ ಮೊದಲ ಬಾರಿಗೆ ಅವನಿಗೆ ಹೆಂಡತಿ ಎಂದು ಹೇಳುತ್ತಿರುವುದು ಹೊಸದಾಗಿ ಅನಿಸಿತು. ಹೌದಾ ಚಿಕ್ಕಯಜಮಾನ್ರೇ, ನಿಮಗೆ ಮದುವೆಯಾಗಿದೆಯಾ? ಅಮ್ಮನವರು ಗೊಂಬೆಯಂತೆ ಇದ್ದಾರೆ, ನಿಮ್ಮಿಬ್ಬರದು ತುಂಬಾ ಸುಂದರವಾದ ಜೋಡಿ ಎಂದಳು ರಾಧಮ್ಮ. ಸಿದ್ಧಾರ್ಥ್ ಮುಜುಗರದಿಂದ ನಕ್ಕು, ಈಕೆಗೆ ನಮ್ಮ ಫಾರ್ಮ್ ಹೌಸ್ ನೋಡಿಸೋಣ ಅಂತ ಕರೆದುಕೊಂಡು ಬಂದೆ, ನೀವು ಕೆಲಸ ನೋಡಿಕೊಳ್ಳಿ, ನಾವು ಒಳಗಡೆಗೆ ಹೋಗ್ತೀವಿ ಎಂದನು. ಸರಿ ಯಜಮಾನ್ರೇ ಎಂದು ಅವರ ಕೆಲಸದಲ್ಲಿ ಮುಳುಗಿ ಹೋದರು. ಸಾಕ್ಷಿ ಕಡೆ ನೋಡಿ ಬಾ ಎನ್ನುವ ಥರ ಸನ್ನೆ ಮಾಡಿದನು. ಸಾಕ್ಷಿ ಮೌನವಾಗಿ ಅವನ ಜೊತೆ ಮುಂದೆ ಸಾಗಿದಳು. ನಡೆಯುತ್ತಾ ಸಾಕ್ಷಿ ಕಡೆ ನೋಡಿದನು.
ರಾತ್ರಿಯೆಲ್ಲ ಹತ್ತು ಹತ್ತು ಸುಸ್ತಾಗಿ ಮಲಗಿಕೊಂಡಿರುವುದು ನೆನಪಿಗೆ ಬಂದು ಏನೋ ಒಂಥರ ಅನಿಸಿತು. ಪ್ರೀತಿಸಿದ ಹುಡುಗಿಯನ್ನು ಹಸೆಮಣೆಯ ಮೇಲೆ ಬಿಟ್ಟು ಹೋಗಿದ್ದು ವಿಜಯ್ ಮಾಡಿದ ತಪ್ಪಾದರೆ, ಬೇರೆ ಹುಡುಗಿಯನ್ನು ಪ್ರೀತಿಸಿ ಡ್ಯಾಡ್ ಬಲವಂತದಿಂದ ಇಷ್ಟವಿಲ್ಲದೆ ಮದುವೆ ಮಾಡಿಕೊಂಡಿದ್ದು ನಾನು ಮಾಡಿದ ತಪ್ಪು. ನಾವು ಮಾಡಿದ ತಪ್ಪುಗಳಿಂದ ಈಕೆ ವೇದನೆಯಿಂದ ಕುಗ್ಗಿ ಹೋಗುತ್ತಿದ್ದಾಳೆ. ಇದು ಕರೆಕ್ಟ್ ಅಲ್ಲ. ಅಭಿಗೆ ಅವಳೊಂದಿಗೆ ಮಾತನಾಡುವುದು, ಅವಳೊಂದಿಗೆ ನಡೆಯುವುದು ಇಷ್ಟವಿಲ್ಲದಿದ್ದರೂ ಸಾಕ್ಷಿ ಮನಸ್ಸನ್ನು ಸ್ವಲ್ಪ ಮಟ್ಟಿಗೆ ಆದರೂ ಹಗುರಗೊಳಿಸಬೇಕು ಅಂತ ಅನಿಸಿತು ಅವನ ಮನಸ್ಸಿಗೆ. ಜೋರಾಗಿ ಉಸಿರೆಳೆದುಕೊಂಡು ಸಾಕ್ಷಿ ಕಡೆಗೆ ನೋಡುತ್ತಾ, ಇವೆಲ್ಲವೂ ನಮ್ಮ ತೋಟಗಳೇ, ಹತ್ತು ಎಕರೆಗಳವರೆಗೆ ಇರುತ್ತದೆ. ಎಲ್ಲ ರೀತಿಯ ಹಣ್ಣುಗಳ ಜೊತೆಗೆ ತರಕಾರಿಗಳು ಬೆಳೆಯುತ್ತಿದ್ದಾರೆ. ರಾಧಮ್ಮ ಸುಬ್ಬಯ್ಯ ಇಲ್ಲೇ ಇದ್ದು ನೋಡಿಕೊಳ್ಳುತ್ತಾರೆ ಎಂದು ಸಿದ್ಧಾರ್ಥ್ ಹೇಳುತ್ತಾ ನಡೆಯುತ್ತಿದ್ದರೆ ಅವನ ಜೊತೆ ಹೆಜ್ಜೆಗಳು ಹಾಕುತ್ತಾ ಸಪೋಟ, ಪಪ್ಪಾಯ, ಸ್ಟಾರ್ ಫ್ರೂಟ್ ಹೀಗೆ ಎಲ್ಲ ರೀತಿಯ ಹಣ್ಣುಗಳನ್ನು ತರಕಾರಿಗಳನ್ನು ಆಸಕ್ತಿಯಿಂದ ನೋಡುತ್ತಿದ್ದಾಳೆ ಸಾಕ್ಷಿ. ನಮ್ಮ ಮನೆಗೆ ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ಇಲ್ಲಿಂದಲೇ ತೆಗೆದುಕೊಂಡು ಬರುತ್ತಾರೆ, ಆರ್ಗಾನಿಕ್ ಎಂದನು ಸಾಕ್ಷಿ ಕಡೆ ನೋಡುತ್ತಾ. ಸಣ್ಣದಾಗಿ ಸ್ಮೈಲ್ ಕೊಟ್ಟಳು. ಸಿದ್ಧಾರ್ಥ್ ತಕ್ಷಣ ತಲೆ ತಿರುಗಿಸಿ, ಈ ತೋಟವನ್ನೆಲ್ಲ ಸುತ್ತಾಡಬೇಕು ಅಂದ್ರೆ ಕಾಲುಗಳು ನೋವು ಬರುತ್ತವೆ, ನಡಿ ಹೋಗೋಣ ಎಂದನು ಮುಂದಕ್ಕೆ ನಡೆಯುತ್ತಾ. ಸಾಕ್ಷಿ ಮುಂದಕ್ಕೆ ಬರದೇ ಇದ್ದಿದ್ದರಿಂದ ಹಿಂದಕ್ಕೆ ತಿರುಗಿ ನೋಡಿದನು. ಸಾಕ್ಷಿ ದೃಷ್ಟಿ ಎಲ್ಲೋ ಇದೆ. ಅವಳು ನೋಡುವ ಕಡೆ ನೋಡಿದನು. ಮರದ ಮೇಲಿರುವ ಸೀಬೆ ಹಣ್ಣುಗಳನ್ನು ನೋಡುತ್ತಿದ್ದಾಳೆ. ನೋಡುವುದೇ ಅಲ್ಲ, ಕಿತ್ಕೋಬಹುದು ಕೂಡ ಎಂದನು ಸಿದ್ಧಾರ್ಥ್ ಹತ್ತಿರಕ್ಕೆ ಬಂದು. ಸಾಕ್ಷಿ ಬೆಚ್ಚಿ ಬಿದ್ದು, ಅದೇನೂ ಇಲ್ಲ, ಸುಮ್ಮನೆ ನೋಡ್ತಿದ್ದೆ ಎಂದಳು. ಸಿದ್ಧಾರ್ಥ್ ಮರವನ್ನು ಹತ್ತಿ ಎರಡು ಸೀಬೆ ಹಣ್ಣನ್ನು ಕಿತ್ತು ಸಾಕ್ಷಿಗೆ ಒಂದು ಕೊಟ್ಟು ತಾನು ಒಂದು ತಿಂದನು. ಸಿದ್ಧಾರ್ಥ್ ಮಾಡಿದ್ದು ಸಣ್ಣ ಕೆಲಸವಾದರೂ ಸಾಕ್ಷಿ ಮನಸ್ಸಿಗೆ ತುಂಬಾ ಸಂತೋಷ ಅನಿಸಿತು. ಸಾಕ್ಷಿ ಹಾಗೇ ನೋಡುತ್ತಿದ್ದರೆ, ತಿನ್ನು, ತುಂಬಾ ಟೇಸ್ಟಾಗಿ ಇರುತ್ತದೆ ಎಂದನು. ಸಾಕ್ಷಿ ತಲೆಯಾಡಿಸಿ ಸೀಬೆ ಹಣ್ಣನ್ನು ತಿನ್ನುತ್ತಾ ಸಿದ್ಧಾರ್ಥ್ ಜೊತೆ ಹೊರಟಳು. ರಾಧಮ್ಮ, ಸ್ಟ್ರಾಂಗ್ ಕಾಫಿ ಇಡು, ಮೇಲೆ ಎಲ್ಲ ನೋಡಿ ಬರ್ತೀವಿ, ಫಾರ್ಮ್ ಹೌಸ್ನೊಳಕ್ಕೆ ಬರುತ್ತಾ ಹೇಳಿದನು ಸಿದ್ಧಾರ್ಥ್. ಆಯ್ತು ಚಿಕ್ಕಯಜಮಾನ್ರೆ, ಕಿಚನ್ನೊಳಕ್ಕೆ ಬಂದಳು ರಾಧಮ್ಮ. ವಿಶಾಲವಾದ ಬೆಡ್ರೂಮ್ಗಳು, ಮಿನಿ ಬಾರ್, ಮೀಟಿಂಗೋಸ್ಕರ ಒಂದು ಮಿನಿ ಹಾಗೂ ಒಂದು ದೊಡ್ಡ ಹಾಲ್ ಇರುವ ಮೂರು ಅಂತಸ್ತುಗಳ ಹೌಸ್ನಲ್ಲಿ ಜಿಮ್ ಮಾಡುವುದಕ್ಕೆ ಸಹ ಅನುಕೂಲವಿದೆ. ತಿಂಗಳಲ್ಲಿ ಒಂದು ಬಾರಿಯಾದರೂ ಫ್ಯಾಮಿಲಿಯೆಲ್ಲ ಇಲ್ಲಿಗೆ ಬಂದು ಟೂ ಡೇಸ್ ಹಾಯಾಗಿ ಇಲ್ಲೇ ಸ್ಟೇ ಮಾಡ್ತೀವಿ ಎಂದನು. ಸಿದ್ಧಾರ್ಥ್ ಹೇಳುತ್ತಿದ್ದರೆ ಅವನನ್ನೇ ನೋಡುತ್ತಿದ್ದಾಳೆ ಸಾಕ್ಷಿ. ಸಿದ್ಧಾರ್ಥ್ ತನ್ನ ಕಡೆ ನೋಡಿದ್ದರಿಂದ ತಕ್ಷಣ ತಲೆ ತಿರುಗಿಸಿದಳು. ಮೇಲೆ ಎಲ್ಲ ನೋಡಿ ಕೆಳಗಡೆಗೆ ಬರುವಷ್ಟರಲ್ಲಿ ರಾಧಮ್ಮ ಕಾಫಿ ಕಪ್ಗಳ ಜೊತೆ ರೆಡಿಯಾಗಿದ್ದಳು. ಕಾಫಿ ಕುಡಿದು ಮನೆಗೆ ಹಿಂದಿರುಗಿದರು.
ಸಿದ್ಧಾರ್ಥ್ ತನ್ನ ಜೊತೆ ಕೋಪವಾಗಿ ಅಲ್ಲದೆ ಮಾಮೂಲಿಯಾಗಿ ಮಾತನಾಡುತ್ತಿದ್ದರೆ ಸಾಕ್ಷಿಗೆ ಸ್ವಲ್ಪ ಬೆಟರ್ ಆಗಿ ಅನಿಸಿತು. ನಲವತ್ತು ನಿಮಿಷಕ್ಕೆ ಮನೆಗೆ ಸೇರಿಕೊಂಡರು. ಸಿದ್ಧಾರ್ಥ್ ಫಾಸ್ಟಾಗಿ ಮೇಲಕ್ಕೆ ಹೊರಟನು. ಹಾಲ್ನಲ್ಲಿ ಕುಳಿತುಕೊಂಡು ತನ್ನನ್ನೇ ಗುರಾಯಿಸಿಕೊಂಡು ನೋಡುತ್ತಿರುವ ಸುಮಿತ್ರಾ ನೋಟವನ್ನು ತಪ್ಪಿಸಿಕೊಂಡು ಮೇಲಕ್ಕೆ ಹೊರಟು ಹೋದಳು ಸಾಕ್ಷಿ. ಅರ್ಜೆಂಟಾಗಿ ಈ ಸೀರೆ ಬಿಚ್ಚಿ ಬಿಡಬೇಕು. ಆದರೆ ಮತ್ತೆ ಸೀರೆ ಯಾರು ಉಡಿಸುತ್ತಾರೆ? ಅಮ್ಮ ಏನೋ ಪ್ರತಿದಿನ ಸೀರೆಯನ್ನೇ ಉಟ್ಕೋ ಅಂದ್ಲು, ಈಗ ಹೇಗೆ? ಇವತ್ತು ಏನಾದರೂ ಮಾಡಿ ಸೀರೆ ಉಟ್ಟುಕೊಳ್ಳುವುದನ್ನು ಕಲಿಯಲೇಬೇಕು ಅಂತ ಅಂದುಕೊಳ್ಳುತ್ತಾ ರೂಮಿನೊಳಕ್ಕೆ ಹೋದಳು. ಸಿದ್ಧಾರ್ಥ್ ಫ್ರೆಶ್ ಆಗಿ ಲ್ಯಾಪ್ಟಾಪ್ ಮುಂದೆ ಹಾಕಿಕೊಂಡು ಕುಳಿತುಕೊಂಡಿದ್ದಾನೆ. ಸಂಡೇನೂ ಆಫೀಸ್ ಕೆಲಸನೇನಾ ಅಂತ ಅಂದುಕೊಂಡು ಸಣ್ಣದಾಗಿ ನಿಟ್ಟುಸಿರು ಬಿಟ್ಟಳು. ಹೌದು, ಆಫೀಸ್ ಅಂದಿದ ತಕ್ಷಣ ನೆನಪಿಗೆ ಬಂತು, ನಾನು ಆಫೀಸಿಗೆ ಹೋಗ್ತೀನಿ ಅಂತ ಹೇಳ್ಬೇಕಾ? ಅಮ್ಮೋ, ಈಗಲೇ ಬೇಡ ಬಿಡು, ಫ್ರಸ್ಟ್ರೇಷನ್ನಲ್ಲಿ ಬೇಡ ಅಂತಾನೆ, ನಿಧಾನವಾಗಿ ಹೇಳೋಣ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಫ್ರೆಶ್ ಆಗಿ ಕೆಳಗಡೆಗೆ ಹೋದಳು. ಸುಧಾ ಅಡುಗೆ ಮಾಡುತ್ತಿದ್ದರೆ ಪಕ್ಕದಲ್ಲೇ ನಿಂತುಕೊಂಡು ನೋಡುತ್ತಿದ್ದಾಳೆ. ಈ ಎರಡು ದಿನ ನಾನು ಮಾಡ್ತೀನಿ, ನೀನು ನೋಡ್ತಾ ಇರು, ನಂತರ ನೀನು ಮಾಡ್ತಿದ್ರೆ ನಾನು ನೋಡ್ತಾ ಇರ್ತೀನಿ ಎಂದಳು ಸುಧಾ ನಗುತ್ತಾ. ಸರಿಯತ್ತೆ. ಅದ್ ಸರಿ, ಫಾರ್ಮ್ ಹೌಸ್ಗೆ ಹೋಗಿ ಬಂದ್ರಿ ಅಲ್ವಾ? ನೀನು ನಿಮ್ಮ ಯಜಮಾನ್ರು ಏನಾದರೂ ಮಾತಾಡ್ಕೊಂಡ್ರಾ, ಇಲ್ಲ ಅಂದರೆ ಸೈಲೆಂಟಾಗಿ ಇದ್ಬಿಟ್ರಾ ಎಂದು ಕೇಳಿದಳು ಸುಧಾ ಸಾಕ್ಷಿಯನ್ನೇ ನೋಡುತ್ತಾ. ಅಂದರೆ ಸ್ವಲ್ಪ ಸ್ವಲ್ಪ ಮಾತನಾಡ್ಕೊಂಡೆವು ಎಂದಳು ನಿಧಾನವಾಗಿ. ಸರಿಯೋಗಿದೆ. ನಿಮ್ಮಮ್ಮ ಏನೋ ನೀನು ಬಹಳ ತುಂಟಿ ಅಂತ ಹೇಳಿದ್ರು, ಮತ್ತೆ ನೀನು ನೋಡಿದ್ರೆ ತುಂಬ ಸೈಲೆಂಟಾಗಿ ಇದ್ದೀಯಾ. ಈಗಾದರೆ ನಮ್ಮ ಸಿದ್ಧಾರ್ಥ್ ಮನಸ್ಸು ಯಾವಾಗ ಗೆದ್ಕೊಳ್ತೀಯಾ? ಸಾಕ್ಷಿ ಉಗುರುಗಳನ್ನು ಕಚ್ಚುತ್ತಾ ಮೌನವಾಗಿ ನೋಡುತ್ತಿದ್ದಾಳೆ. ಡಿನ್ನರ್ ರೆಡಿ ಆಗ್ತಿದೆ, ಉಗುರುಗಳನ್ನು ತಿನ್ಬಿಡ್ಬೇಡ ಎಂದಳು ಸುಧಾ ನಗುತ್ತಾ. ಸಾಕ್ಷಿ ಸಣ್ಣದಾಗಿ ನಕ್ಕಳು. ನೋಡು, ನಕ್ಕರೆ ಎಷ್ಟು ಕ್ಯೂಟಾಗಿದೆಯಾ. ನಮ್ಮ ಸಿದ್ಧಾರ್ಥ್ ಮುಂದೆ ಇದೇ ರೀತಿ ನಗು, ಯಾಕೆ ಬೀಳೋದಿಲ್ವೋ ನಾನು ನೋಡ್ತೀನಿ ಎಂದು ಹೇಳುತ್ತಿದ್ದರೆ, ಏನು ಚಿಕ್ಕಮ್ಮ, ನನ್ನ ಬಗ್ಗೆ ಏನೋ ಹೇಳ್ತಿದೀಯಾ? ಕಿಚನ್ ಒಳಕ್ಕೆ ಬರುತ್ತಾ ಕೇಳಿದನು ಸಿದ್ಧಾರ್ಥ್. ನಿನ್ನನ್ನ ಯಾವ ರೀತಿ ಬೀಳಿಸಬೇಕು ಅಂತ ನಿನ್ನ ಹೆಂಡತಿಗೆ ಕಲಿಸುತ್ತಿದ್ದೇನೆ ಎಂದಳು. ಸುಧಾ ಮಾತುಗಳಿಗೆ ಅವಕ್ಕಾದ ಸಾಕ್ಷಿ ಗಾಬರಿಯಿಂದ ಸಿದ್ಧಾರ್ಥ್ ಕಡೆ ನೋಡಿದಳು. ಸಿದ್ಧಾರ್ಥ್ ಸಾಕ್ಷಿ ಕಡೆ ಒಂದು ಲುಕ್ ಕೊಟ್ಟು ಕ್ವೆಶನ್ ಮಾರ್ಕ್ ಪೇಸ್ನಿಂದ ಸುಧಾ ಕಡೆ ನೋಡಿದನು. ಸುಧಾ ಜೋರಾಗಿ ನಕ್ಕು, ಏನಿಲ್ಲ ಸಿದ್ಧಾರ್ಥ್, ನಿನಗೆ ಇಷ್ಟವಾದ ಅಡುಗೆಗಳು ಕೇಳಿದ್ರೆ ಕಲಿಸುತ್ತೇನೆ ಅಂತ ಹೇಳ್ತಿದ್ದೀನಿ ಎಂದಳು. ಹಮ್ಮಯ್ಯ ಅಂತ ಉಸಿರೆಳೆದುಕೊಂಡಳು ಸಾಕ್ಷಿ. ಓಹೋ ಹಾಗ, ಇವತ್ತೇನು ಸ್ಪೆಷಲ್? ಸ್ಟವ್ ಮೇಲೆ ಇರುವ ಅಡುಗೆಗಳನ್ನು ನೋಡುತ್ತಾ ಕೇಳಿದನು. ಸಂಡೇ ಅಲ್ವಾ, mutton biryani, chicken fry, prawns fry ಮಾಡ್ತಿದ್ದೀನಿ, ಇನ್ನೇನು ಮುಗಿತಾ ಬಂದಿದೆ ಎಂದಳು ಸುಧಾ.
ಆಯ್ತು ಚಿಕ್ಕಮ್ಮ ಎಂದು ಅಲ್ಲಿಂದ ಹೊರಟು ಹೋದನು. ಏನು ಅತ್ತೆ ನೀವು ಅವರ ಮುಂದೆ ನನ್ನನ್ನು ಬುಕ್ ಮಾಡ್ತಿದ್ದೀರಾ ಎಂದಳು ಸಾಕ್ಷಿ ದೀನಳಾಗಿ ಮುಖ ಇಟ್ಟು. ಬುಕ್ ಮಾಡಿದ್ರೆ ಏನು, ನಿಮ್ಮ ಯಜಮಾನ್ರೇ ಅಲ್ವಾ? ಯಾವತ್ತಿಗಾದರೂ ನಿನಗೆ ಬೀಳಬೇಕಾಗಿರುವುದೇ ಅಲ್ವಾ? ನಿಜ ಅಲ್ವಾ ಎಂದು ಸುಧಾ ಹೇಳುತ್ತಿದ್ದರೆ, ಹೌದು, ಇಲ್ಲ ಅನ್ನುವ ಥರ ತಲೆಯನ್ನು ನೇರವಾಗಿ ಅಡ್ಡಲಾಗಿ ಅಡ್ಡದಿಡ್ಡವಾಗಿ ಅಲ್ಲಾಡಿಸುತ್ತಿರುವ ಸಾಕ್ಷಿಯನ್ನು ನೋಡಿ ನಗುತ್ತಾ ಅಡಿಗೆ ಮಾಡುತ್ತಿದ್ದಾಳೆ ಸುಧಾ. ಏನ್ ಬೀಳುವುದೋ ಏನೋ ಎಂದು ಭಾರವಾಗಿ ನಿಟ್ಟುಸಿರು ಬಿಡುತ್ತಾ ಸುಧಾ ಮಾಡುತ್ತಿರುವ ಅಡಿಗೆಗಳನ್ನು ಗಮನಿಸುತ್ತಿದ್ದಾಳೆ ಸಾಕ್ಷಿ. ಅತ್ತೆ ಎಂದು ಕೂಗುತ್ತಾ ಓಡಿ ಬಂದು ಸುಶೀಲಾಳನ್ನ ಹಗ್ ಮಾಡಿಕೊಂಡಳು ರಾಗಿಣಿ. ಏನಮ್ಮ ಸುಶೀಲಾ, ಹೇಗಿದ್ದೀಯಾ ಎಂದು ಮನೆಯೊಳಗಡೆ ಬರುತ್ತಾ ಕೇಳಿದನು ಮೋಹನ್. ಚೆನ್ನಾಗಿದ್ದೀನಿ ಅಣ್ಣ, ಬನ್ನಿ ಕುತ್ಕೊಳ್ಳಿ. ಸಾಕ್ಷಿ ಅತ್ತೆ ಮನೆಗೆ ಹೋಗ್ಬಂದ್ರಾ? ಹೇಗಿದೆ ಅಲ್ಲೆಲ್ಲ? ನಿಮ್ಮ ಅತ್ತೆಗೆ ಆರೋಗ್ಯ ಚೆನ್ನಾಗಿದ್ದಿದ್ದರೆ ನಾವು ಕೂಡ ನಿಮ್ಮ ಜೊತೆ ಬರ್ತಿದ್ವಿ ಎಂದನು ಬೇಸರದಿಂದ. ಪರವಾಗಿಲ್ಲ ಅಣ್ಣ, ಸಾಕ್ಷಿಗೆ ಒಳ್ಳೆಯ ಕುಟುಂಬನೇ ಸಿಕ್ಕಿದೆ. ಮನಸ್ಸಿನಲ್ಲಿ ಏನೂ ಇಟ್ಟುಕೊಳ್ಳದೆ ಚೆನ್ನಾಗೇ ನೋಡಿಕೊಳ್ಳುತ್ತಿದ್ದಾರೆ. ಆ ಮನೆಯಲ್ಲಿ ಸಾಕ್ಷಿ ಸಂತೋಷವಾಗಿಯೇ ಇರ್ತಾಳೆ ಅಂತ ಅನಿಸುತ್ತಿದೆ, ನೋಡಬೇಕು ಎಂದಳು ಆಲೋಚಿಸುತ್ತಾ. ಅತ್ತೆ, ಭಾವ ಎಲ್ಲಿ? ರೂಮ್ನಲ್ಲಿ ಇದ್ದಾನೆ ಕಣೆ. ಸುಶೀಲಾ ಹೇಳುವುದೇ ತಡ, ಓಡುತ್ತಾ ಆಕಾಶ್ ರೂಮಿನೊಳಕ್ಕೆ ಹೋದಳು ರಾಗಿಣಿ. ನೀ ಚಂದ ನೀ ನಗು ಚಂದ ಎಂದು ಒಂದು ಫೀಲ್ನಲ್ಲಿ ಹಾಡನ್ನು ಹಾಡುತ್ತಾ ಮಿರರ್ನಲ್ಲಿ ಕ್ರಾಪ್ ಸೆಟ್ ಮಾಡಿಕೊಂಡು ಸ್ಪ್ರೇ ಹೊಡೆದುಕೊಳ್ಳುತ್ತಿರುವ ಆಕಾಶ್ನನ್ನು ತಿನ್ನುವ ಥರ ನೋಡುತ್ತಾ ಹಿಂದೆಯಿಂದ ಹಗ್ ಮಾಡಿಕೊಂಡಳು ರಾಗಿಣಿ. ಬೆಚ್ಚಿ ಬಿದ್ದು ಹಿಂದಕ್ಕೆ ನೋಡಿದನು ಆಕಾಶ್. ನಿಜವಾಗ್ಲೂ ಚೆನ್ನಾಗಿರುತ್ತಾ ಬಾವಾ ಎಂದು ಮತ್ತಾಗಿ ಹೇಳುತ್ತಿರುವ ರಾಗಿಣಿಯನ್ನು ಬೇಸರದಿಂದ ನೋಡುತ್ತಾ, ಅಂದುಕೊಂಡೆ ನೀನೇ ಅಂತ, ಬಿಡೆ ಎಂದು ರಾಗಿಣಿ ಕೈಗಳನ್ನು ಬಿಡಿಸುತ್ತಿದ್ದರೆ ಮತ್ತೆ ಹಿಡಿದುಕೊಂಡಳು ರಾಗಿಣಿ. ರಾಗಿಣಿ, ಹುಚ್ಚುಚ್ಚಾಗಿ ಬಿಹೇವ್ ಮಾಡಬೇಡ. ಬಲವಂತವಾಗಿ ಅವಳ ಕೈಗಳನ್ನು ಬಿಡಿಸಿ ಅವಳಿಂದ ದೂರ ಸರಿದನು. ನನ್ನ ರೂಮಿನೊಳಕ್ಕೆ ಡೈರೆಕ್ಟಾಗಿ ಬರಬೇಡ ಅಂತ ಎಷ್ಟು ಬಾರಿ ಹೇಳಿದ್ದೇನೆ ನಿನಗೆ? ಬಾವಿ ಹೆಂಡ್ತೀನೇ ಅಲ್ವಾ, ಬಂದ್ರೆ ಏನು ಬಾವಾ ಎಂದಳು ಹತ್ತಿರಕ್ಕೆ ಜರುಗುತ್ತಾ. ರಾಗಿಣಿ, ನಿನಗೆ ಎಷ್ಟು ಬಾರಿ ಹೇಳಿದ್ದೇನೆ ನಿನ್ನ ಮೇಲೆ ನನಗೆ ಆ ರೀತಿ ಫೀಲಿಂಗ್ ಇಲ್ಲ ಅಂತ? ಯಾರನ್ನಾದರೂ ಪ್ರೀತಿಸುತ್ತಿದ್ದೀಯಾ? ನೋಟದಿಂದಲೇ ಬಾಣಗಳನ್ನು ಚುಚ್ಚುತ್ತಾ ಕೇಳಿದಳು. ಪ್ರೀತಿನೂ ಇಲ್ಲ, ಪ್ರೇಮನೂ ಇಲ್ಲ, ಆದರೆ ನಿನ್ನನ್ನು ಮದುವೆಯಾಗುವ ಉದ್ದೇಶ ಅಂತೂ ಇಲ್ಲ. ನನಗೆ ಸಾಕ್ಷಿ ಎಷ್ಟೋ ನೀನೂ ಅಷ್ಟೇ ಎಂದನು ಕೋಪವಾಗಿ. ಸಾಕು ನಿಲ್ಲಿಸು ಬಾವ, ನೀನು ಏನೇ ಹೇಳಿದ್ರೂ ನಾನು ಕೇಳುವುದಿಲ್ಲ. ಈ ಜನ್ಮಕ್ಕೆ ನಾನೇ ನಿನ್ನ ಹೆಂಡತಿ, ನೀನು ಫಿಕ್ಸ್ ಆಗ್ಬಿಡು, ನಿನ್ನನ್ನು ನಾನು ಬಿಡುವುದಿಲ್ಲ ಎಂದು ಉಕ್ರೋಶದಿಂದ ಹೇಳಿ ಅಲ್ಲಿಂದ ಹೊರಟು ಹೋದಳು. ಛೆ, ಒಳ್ಳೆ ಪಾರ್ಟಿ ಮೂಡ್ನಲ್ಲಿ ಇರುವ ಮೈಂಡನ್ನು ಪೂರ್ತಿ ಡಿಸ್ಟರ್ಬ್ ಮಾಡಿ ಬಿಸಾಕಿದಳು ಮೆಂಟಲ್ ಎಂದು ಬೈದುಕೊಳ್ಳುತ್ತಾ ರೂಮಿನಿಂದ ಹೊರಗಡೆಗೆ ಬಂದನು ಆಕಾಶ್.
ಹಾಲ್ನಲ್ಲಿ ಇರುವ ಮೋಹನ್ರವರನ್ನು ನೋಡಿ, ಹಾಯ್ ಮಾವ, ಅತ್ತೆ ಆರೋಗ್ಯ ಹೇಗಿದೆ ಎಂದು ಕೇಳಿದನು. ಚೆನ್ನಾಗೇ ಇದ್ದಾಳೆ ಕಣ. ರಾಗಿಣಿಯನ್ನು ಏನಂದೆ, ಅಳುತ್ತಾ ಹೊರಗಡೆಗೆ ಹೋದಳು? ಯಾವಾಗಲೂ ಇರೋ ಜಗಳನೇ ಮಾವ ಎಂದನು ಬೇಸರದಿಂದ. ಅವಳು ನಿನ್ನನ್ನು ಅಷ್ಟೊಂದು ಇಷ್ಟಪಡುತ್ತಿರಬೇಕಾದರೆ ಮಾಡಿಕೊಳ್ಳಬಹುದಲ್ವಾ? ಅಬ್ಬಾ ಪ್ಲೀಸ್ ಮಾವ, ನೀವು ಎಷ್ಟು ಬಾರಿ ಕೇಳಿದರೂ ನನ್ನ ಡಿಸಿಷನ್ ಬದಲಾಗುವುದಿಲ್ಲ. ಒಳ್ಳೆ ಹುಡುಗನನ್ನು ನೋಡಿ ಅವಳಿಗೆ ಮದುವೆ ಮಾಡಿಬಿಡಿ. ಅವಳಿಗೇನು ಕಡಿಮೆ? ನನಗಿಂತ ಒಳ್ಳೆಯವನು ಸಿಗ್ತಾನೆ. ಮತ್ತೆ ಈ ವಿಷಯದ ಬಗ್ಗೆ ನನ್ನ ಬಳಿ ಮಾತನಾಡಬೇಡಿ. ಫ್ರೆಂಡ್ ಬರ್ತ್ಡೇ ಇದೆ, ಹೋಗಿ ಬರ್ತೀನಿ ಮಾವ ಎಂದು ಹೇಳಿ ಹೊರಟನು. ಹೋಗುತ್ತಿರುವ ಆಕಾಶ್ನನ್ನು ನೋಡಿ ಸಣ್ಣದಾಗಿ ನಿಟ್ಟುಸಿರು ಬಿಟ್ಟರು ಮೋಹನ್ರವರು. ಗಾರ್ಡನ್ನಲ್ಲಿ ಕಣ್ಣೀರಿನಿಂದ ಗುರಾಯಿಸಿಕೊಂಡು ನೋಡುತ್ತಿರುವ ರಾಗಿಣಿ ನೋಟದಿಂದ ತಪ್ಪಿಸಿಕೊಂಡು ಹೊರಗಡೆಗೆ ಹೊರಟು ಹೋದನು ಆಕಾಶ್. ಊಟಗಳು ಮುಗಿದ ನಂತರ ತನ್ನ ರೂಮಿನಲ್ಲಿ ಸಾಕ್ಷಿಯನ್ನು ರೆಡಿ ಮಾಡುತ್ತಿದ್ದಾಳೆ ಸುಧಾ. ಅತ್ತೆ, ಇವತ್ತು ಕೂಡನಾ? ನನಗೆ ಇದೆಲ್ಲ ಒಂಥರ ಅನಿಸ್ತಿದೆ ಎಂದಳು. ಮೂರು ರಾತ್ರಿಗಳು ಇದೇ ರೀತಿ ಹೋಗಬೇಕು, ಸಾಂಪ್ರದಾಯ ಕಣ. ನಾನು ಸುಮ್ಮನಿದ್ದರೂ ನಿಮ್ಮ ಅತ್ತೆ ಸುಮ್ಮನಿರುವುದಿಲ್ಲ. ಹಾಲಿನ ಲೋಟ ಕೈಗೆ ಕೊಟ್ಟು ಹೋಗು ಎಂದಳು. ಸಾಕ್ಷಿ ಹಿಂಜರಿಯುತ್ತಿದ್ದರೆ ಹೊರಗೆ ಯಾರೂ ಇಲ್ಲ, ಎಲ್ಲರೂ ಟೆರೆಸ್ ಮೇಲಕ್ಕೆ ಹೋಗಿದ್ದಾರೆ, ಹೋಗು ಬೇಗ ಎಂದು ಅರ್ಜೆಂಟ್ ಮಾಡಿದ್ದರಿಂದ ಸಪ್ಪೆ ಮುಖ ಹಾಕಿಕೊಂಡು ರೂಮಿನೊಳಕ್ಕೆ ಹೋದಳು. ಸಿದ್ಧಾರ್ಥ್ ಬಾಲ್ಕನಿಯಲ್ಲಿ ನಿಂತುಕೊಂಡು ಫೋನ್ ಮಾತನಾಡುತ್ತಿದ್ದಾನೆ. ಗ್ಲಾಸ್ ಟೇಬಲ್ ಮೇಲೆ ಇಟ್ಟು ಕೆಳಗಡೆ ಬೆಡ್ಶೀಟ್ ಹಾಕುತ್ತಿರುವ ಸಾಕ್ಷಿ ಬೆಡ್ ಮೇಲೆ ಮಲ್ಕೋಬಹುದು ಎಂದ ಸಿದ್ಧಾರ್ಥ್ ಮಾತುಗಳಿಗೆ ತಲೆ ಎತ್ತಿ ನೋಡಿದಳು. ಕೆಳಗಡೆ ಕಂಫರ್ಟ್ ಇರುವುದಿಲ್ಲ, ಬೆಡ್ ಮೇಲೆ ಮಲ್ಕೋ ಎಂದು ಹೇಳಿ ವಾಶ್ರೂಮ್ನೊಳಕ್ಕೆ ಹೋದನು. ಹಮ್ಮಯ್ಯ ಅಂತ ಅಂದುಕೊಳ್ಳುತ್ತಾ ಬೆಡ್ ಮೇಲೆ ಒಂದು ಮೂಲೆಗೆ ಮಲಗಿಕೊಂಡು ಬೆಡ್ಶೀಟ್ ಹೊಚ್ಚಿಕೊಂಡಳು. ಸಾಕ್ಷಿ, ಎಲ್ಲ ಚೆನ್ನಾಗೇ ಇದೆ, ಆದರೆ ನಿದ್ದೆಯಲ್ಲಿ ಅವರ ಮೇಲೆ ಕೈಕಾಲು ಹಾಕಿದರೆ ಏನು ಪರಿಸ್ಥಿತಿ? ನಿದ್ದೆಯಲ್ಲಿ ಅಭಿ ಮೇಲೆ ಅಡ್ಡದಿಡ್ಡವಾಗಿ ಕೈಕಾಲು ಹಾಕಿರುವ ಥರ ಊಹಿಸಿಕೊಂಡು ತಕ್ಷಣ ಎದ್ದು ಕುಳಿತಳು. ಛೆ, ಗಟ್ಟಿಯಾಗಿ ತಲೆ ಹಲ್ಲಾಡಿಸಿ ಹಾಗೆ ಮಾಡಿದರೆ ನನ್ನನ್ನ ರೂಮಿನೊಳಕ್ಕೆ ಬರಲಿಸುವುದಿಲ್ಲ, ಮೈಮೇಲೆ ಪ್ರಜ್ಞೆ ಇದ್ದು ಮಲಗಿಕೊಳ್ಳಬೇಕು ಅಂತ ತನ್ನಲ್ಲಿ ತಾನೇ ಅಂದುಕೊಂಡು ವಾಶ್ರೂಮ್ ಡೋರ್ ಶಬ್ದ ಆಗಿದ ತಕ್ಷಣ ಪಟ್ಟೆಂದು ಬೆಡ್ ಮೇಲೆ ಮಲಗಿಕೊಂಡು ಕಣ್ಣು ಮುಚ್ಚಿಕೊಂಡು ನಿದ್ದೆ ನಟಿಸಿದಳು. ಸಿದ್ಧಾರ್ಥ್ ಬೆಡ್ ಮೇಲೆ ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡನು. ಸಿದ್ಧಾರ್ಥ್ ಕಡೆ ತಿರುಗಿ ಒಂದು ಕಣ್ಣು ತೆರೆದು ನೋಡಿದಳು. ಮಲಗಿಕೊಂಡಿದ್ದಾನೆ. ಬೆಳಗ್ಗೆ ಅವರು ಜಿಮ್ಗೆ ಹೋಗಿದ ತಕ್ಷಣ ಸೀರೆ ಉಡುವುದನ್ನು ಪ್ರಾಕ್ಟೀಸ್ ಮಾಡಬೇಕು. ನಾಳೆ ನಾನೇ ಸೀರೆಯನ್ನು ಉಟ್ಕೋಬೇಕು. ಅದನ್ನು ನೋಡಿ ಸುಧಾ ಅತ್ತೆ ನನ್ನನ್ನು ಮೆಚ್ಚಿಕೊಳ್ಳಬೇಕು ಎಂದು ಪ್ರತಿಜ್ಞೆ ಮಾಡಿ ಫೋನಿನಲ್ಲಿ ಆರು ಗಂಟೆಗೆ ಅಲಾರಂ ಇಟ್ಟು ಪಿಲ್ಲೋ ಕೆಳಗಡೆ ಇಟ್ಟು ಮಲಗಿಕೊಂಡಳು. ಕಣ್ಣು ಮುಚ್ಚಿಕೊಂಡಳೇ ವಿನಃ ನಿದ್ದೆ ಬರುತ್ತಿಲ್ಲ.
ಬೆಳಗ್ಗೆಯಿಂದ ಯಾವುದಾದರೊಂದು ಕೆಲಸದಲ್ಲಿ ಬ್ಯುಸಿಯಾಗಿ ಇರುತ್ತಾ ವಿಜಯ್ ಆಲೋಚನೆಗಳು ಬರದೆ ತನ್ನನ್ನು ತಾನು ತಡೆದುಕೊಂಡ ಸಾಕ್ಷಿಗೆ ರಾತ್ರಿ ಮಾತ್ರ ತುಂಬಾ ಕಷ್ಟ ಅನಿಸುತ್ತಿದೆ. ಎಷ್ಟು ಬೇಡ ಅಂದುಕೊಂಡರೂ ವಿಜಯ್ ಆಲೋಚನೆಗಳು ಅವಳ ಮನಸ್ಸಿನಲ್ಲಿ ಸುಳಿಯುತ್ತಿದ್ದರೆ ಬಲವಂತವಾಗಿ ದುಃಖವನ್ನು ತಡೆದುಕೊಂಡಳು. ಜೋರಾಗಿ ಉಸಿರೆಳೆದುಕೊಂಡು ತನ್ನ ಕೊರಳಲ್ಲಿ ಇರುವ ತಾಳಿಯನ್ನು ತೆಗೆದು ಕಣ್ಣುಗಳಿಗೆ ಹೊತ್ತಿಕೊಂಡು ಸಿದ್ಧಾರ್ಥ್ ಕಡೆ ತಿರುಗಿದಳು. ನಿದ್ದೆಯಲ್ಲೇ ಸೈಲೆಂಟಾಗಿ ಈ ಕಡೆ ತಿರುಗಿ ಮಲಗಿಕೊಂಡಿರುವ ಸಿದ್ಧಾರ್ಥನನ್ನು ನೋಡುತ್ತಾ ನಿದ್ದೆಗೆ ಜಾರಿಕೊಂಡಳು. ಆರು ಗಂಟೆಗೆ ಅಲಾರಾಂ ಸೌಂಡ್ ಕೇಳಿಸಿ ಬೆಚ್ಚಿ ಬಿದ್ದು ಎದ್ದು ಅಲಾರಾಂ ಆಫ್ ಮಾಡಿದಳು. ಸಿದ್ಧಾರ್ಥ್ ಬೆಡ್ ಮೇಲೆ ಇಲ್ಲದೇ ಇದ್ದಿದ್ದರಿಂದ ಜಿಮ್ಗೆ ಹೋದಂಗಿದ್ದಾರೆ, ಅವರು ಬರುವಷ್ಟರಲ್ಲಿ ರೆಡಿ ಆಗಬೇಕು ಅಂತ ಅಂದುಕೊಂಡು ವಾಶ್ರೂಮ್ಗೆ ಹೋಗಿ ಸ್ನಾನ ಮಾಡಿ ಚೂಡಿದಾರ್ ಹಾಕಿಕೊಂಡು ಬಂದಳು. ಸಾಕ್ಷಿ ಆ ಕಡೆ ತಿರುಗಿ ಕಬೋರ್ಡ್ನಲ್ಲಿ ಇರುವ ತನ್ನ ಬ್ಯಾಗಿನಲ್ಲಿ ಸೀರೆಯನ್ನು ಎತ್ತಿಕೊಳ್ಳುತ್ತಿರಬೇಕಾದರೆ ರೂಮಿನೊಳಕ್ಕೆ ಬಂದ ಸಿದ್ಧಾರ್ಥ್ ಹ್ಯಾಂಗರ್ಗೆ ಇರುವ ಟವಲ್ ತೆಗೆದುಕೊಂಡು ಸ್ನಾನಕ್ಕೆ ಹೋದನು. ಸೀರೆ ಎತ್ತಿಕೊಳ್ಳುವುದರಲ್ಲಿ ಮಗ್ನಲಾಗಿರುವ ಸಾಕ್ಷಿ ಸಿದ್ಧಾರ್ಥ್ ರೂಮಿನೊಳಕ್ಕೆ ಬಂದಿದ್ದು ನೋಡಲಿಲ್ಲ. ಬಾಗಿಲು ಹಾಕಿ ಡ್ರೆಸ್ ತೆಗೆದು ಸ್ಕರ್ಟ್ ಬ್ಲೌಸ್ ಹಾಕಿಕೊಂಡು ಸುಧಾ ಸುಶೀಲಾ ತನಗೆ ಹೇಳಿಕೊಟ್ಟಿರುವ ಪ್ರಕಾರ ಸೀರೆ ಉಡುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ಇದೊಂದು ಬಂದ್ ಸಾಯ್ತಿಲ್ಲ. ಸಾಕ್ಷಿ, ನಿನಗೆ ಎಷ್ಟು ಕಷ್ಟಗಳೇ ಅಂತ ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ಸೀರೆ ಉಡುತ್ತಿದ್ದಾಳೆ. ತನ್ನ ಕಷ್ಟಕ್ಕೆ ಪ್ರತಿಫಲವಾಗಿ ಸ್ವಲ್ಪ ಚೆನ್ನಾಗಿ ಉಟ್ಕೊಂಡಿದ್ದಾಳೆ. ಆದರೆ ಸೆರಗು ಸರಿಯಾಗಿ ಬರದೇ ಇದ್ದಿದ್ದರಿಂದ ಈ ಸೀರೆ ಪಕ್ಕ ಪರ್ಫೆಕ್ಟಾಗಿ ಬರುತ್ತದೆ ಅಂತ ಅಂದುಕೊಂಡು ಸೀರೆ ಫುಲ್ ಬಿಚ್ಚಾಕಿದಳು. ಸಾಕ್ಷಿ ಸೀರೆ ಫುಲ್ ಬಿಚ್ಚಾಕುವುದು, ಸಿದ್ಧಾರ್ಥ್ ವಾಶ್ರೂಮ್ನಿಂದ ಹೊರಗಡೆ ಬರುವುದು ಎರಡೂ ಒಂದೇ ಬಾರಿ ನಡೆದವು. ಸೊಂಟಕ್ಕೆ ಟವಲ್ ಸುತ್ತಿಕೊಂಡು ಮತ್ತೊಂದು ಟವಲ್ನಿಂದ ತಲೆ ಒರೆಸಿಕೊಂಡು ಬರುತ್ತಾ ಸಡನ್ನಾಗಿ ಸಾಕ್ಷಿಯನ್ನು ನೋಡಿ ಶಾಕ್ ಕೊಡದಂಗೆ ನಿಂತು ಬಿಟ್ಟನು ಸಿದ್ಧಾರ್ಥ್. ಸೀರೆ ಕೈಗೆ ತೆಗೆದುಕೊಂಡು ಶ್ರದ್ಧೆಯಿಂದ ಉಡುತ್ತಿದ್ದಾಳೆ ಸಾಕ್ಷಿ. ಬ್ಲೌಸ್ನಿಂದ ಸ್ವಲ್ಪ ಬಹಿರ್ಗತವಾಗಿರುವ ಅವಳ ಎತ್ತರದ ಎದೆ, ಇದೆಯಾ ಇಲ್ವಾ ಅನ್ನುವ ಥರ ಇರುವ ಸಣ್ಣನೆಯ ಸೊಂಟ, ಸೊಂಟದ ಮಧ್ಯದಲ್ಲಿ ಮುದ್ದಾಗಿರುವ ಹೊಕ್ಕಳು, ಅದಕ್ಕೆ ಹಿಂಚು ದೂರದಲ್ಲಿರುವ ಚಿಕ್ಕ ಹುಟ್ಟು ಮಚ್ಚೆ. ತನಗೇ ಗೊತ್ತಿಲ್ಲದಂತೆ ಸಿದ್ಧಾರ್ಥ್ ನೋಟ ಅಲ್ಲಿಯೇ ನಿಂತು ಹೋಯಿತು. ಸೆರಗು ಸೆಟ್ ಮಾಡಿಕೊಂಡು ಮೇಲಕ್ಕೆ ಹಾಕಿಕೊಳ್ಳುತ್ತಾ ಎದುರಿಗೆ ಇರುವ ಸಿದ್ಧಾರ್ಥನನ್ನ ನೋಡಿ ಶಾಕಾದ ಸಾಕ್ಷಿ ಜೋರಾಗಿ ಕಿರ್ಚುತ್ತಿದ್ದರೆ ತಕ್ಷಣವೇ ಅಲರ್ಟ್ ಆದ ಸಿದ್ಧಾರ್ಥ್ ಫಾಸ್ಟಾಗಿ ಓಡಿಬಂದು ತನ್ನ ಕೈಯಿಂದ ಅವಳ ಬಾಯನ್ನು ಮುಚ್ಚಿದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.